ಕಾಂಟ್ರಾಕ್ಟ್ ಆಗ್ತದಲ್ಲ, ಅದಕ್ಕೆ ಫುಲ್ ಸೈಟ್ ಹ್ಯಾಂಡ್ ಓವರ್ ಮಾಡಬೇಕು ಡಿಪಾರ್ಟ್ಮೆಂಟ್ ಅವರು, ಅರ್ಥ ಆಯ್ತಾ? ಇಲ್ಲಿ ಬಂದಾಗ ಫುಲ್ ಸೈಟ್ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ಅವ್ರು ಕೊಟ್ಟಿಲ್ಲ. ಯಾಕಂದ್ರೆ because of
No, we have to talk with the representative, those who are con- really concerned.
See, when you are asking the problem, you listen the problem.
Yeah. No, actually, we need a solution. We don't want any problem. Actually. We need a
Already sixty five percent has been done. Another thirty five forty percent.
How unsafe it is.
Actually, actually, actually.
Whatever you have done is how unsafe it is.
My simple Sir, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
It's a national.
ಡೈಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದೀರಿ? ಡೈಲಿ ಎಷ್ಟು ಜನ ಕೆಲಸ?
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ.
ಯಾವಾಗಲೂ we are listening same story.
ನಾವು ಇಲ್ಲಿ ಕೆಜಿ ರೋಡಲ್ಲಿ ನಾವು
How many people you put on the project?
ಎಷ್ಟು ಜನ ಇದ್ದಾರೆ ಕೆಲಸಕ್ಕೆ? ಎಷ್ಟು
That, that's the main. Actually, ಇದನ್ನುಂಟಲ್ಲ, ನಾವು ಒಂದು ವರ್ಷದಿಂದ ಕೇಳ್ತಾ ಇದ್ದೇವೆ.
ಎಷ್ಟು ಜನ ಮಾಡ್ತಿದ್ದಾರೆ?
ಕೆಜಿ ರೋಡಲ್ಲಿ ಹೋಗುವ ನಾವು.
One moment. You tell me, tell me how many people are in the project? Only six people there. Six
ಅಲ್ಲ ರೀ, ಜನ ಕೇಳಿದ್ರೆ ಮತ್ತೆ ಯಾರು ಕೇಳುದು?
ಅದು ಸರ್ವಿಸ್ ರೋಡ್ ನಿಗಲ್ ಆಲ್ರೆಡಿ ಬಿಡ್ತಾರೆ, ಇಜ್ಜಂದಿಜ್ಜಿ ಅವು ತೂ ತೂ ಎರಡ ಈರೆ ಲೆಫ್ಟ್ ಸೈಡ್ ಬರ.
ಪ್ರಾಬ್ಲಮ್ ಏನಾದ್ರು ನಿನಗೆ ಅದಾಗ ಆನಾಗ ಪ್ರಾಕ್ಟಿಕಲ್ ಅದಾತಿಜಿ ಅಂಬಲ್ಪಾಡಿದ ಹೈವೇ ಅಂಡರ್ ಪಾಸ್ ಮಲ್ಪ ಇತ್ತೆ ಪ್ರಾಬ್ಲಮ್ ಆತು. ಕುಂದ್ರದ ಹೈವೇ ಮಲ್ಪನಾಗ ಒಂಜಿ ಓವರ್ ಬ್ರಿಡ್ಜ್ ಮಲ್ತೋಡು, ಅಂಡರ್ ಬ್ರಿಡ್ಜ್ ಮಲ್ತಡ ಅದ ಕರೆಕ್ಟ್ ಆಪ್ಲಿಕೆ. ಇತ್ತೇನಾದ ದುಮ್ಮದ ಪಾಪ್ಯುಲೇಷನ್ ಇಲ್ಲ, ಇತ್ತದ ಪಾಪ್ಯುಲೇಷನ್ ದುಮ್ಮದ ವೆಹಿಕಲ್ ಡೆನ್ಸಿಟಿ ಇಲ್ಲ, ಇತ್ತದ ವೆಹಿಕಲ್ ಡೆನ್ಸಿಟಿ ಇಲ್ಲ ಜಾಸ್ತಿ ಆಯ್ತು. ಐಕಿತ್ತೆ ನಮ್ಮ ಪ್ರೆಸೆಂಟ್ ನಂಗೆ ಇಂಚ ಬೋರ್ಡ್ ಅಂಚ ಮಲ್ಪ ಇದ ಕಟ್ಪಾಡಿದ ಜಂಕ್ಷನ್ ಅದ ಕುಡ್ಚಿತ್ತು. ಇತ್ತೆ ಬೋರ್ಡ ಇತ್ತೆ ಕಟ್ಪಾಡಿದ ಬೇಲೆ ಮಲ್ ಬೇರೆ ಬೋರ್ಡ ಒಂಜಿ ವರ್ಷ ಬೋರ್ಡ್ ಅಲ್ಲಿ ಕೂಡ ಡಬಲ್ ಪ್ರಾಬ್ಲಮ್ ಆಗ್ತದೆ. ಇಲ್ಲಿ ಅವರು ಕಟ್ ಮಲ್ತದ ಅಲ್ಲಿ ಬದಲಿ ರಸ್ತೆ ಇಲ್ಲ. ನೆಟ್ಟ ಅಂಡ್ ಅಟ್ಲೀಸ್ಟ್ ಅಂಡ ಆ ಭಾಗ ಈ ಭಾಗ ಪೋಲೆ ಅಲ್ಲಿ ಬದಲಿ ರಸ್ತೆ ಇಜ್ಜಿ.
ರೆಸ್ಪಾನ್ಸ್ ತಗೊಳ್ಳಿಲ್ಲ ಅಥವಾ ಯಾರು ಇದಕ್ಕೆ ಮುಂದೆ ಬರಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಹೋರಾಟ ಖಂಡಿತ ಆಗ್ತದೆ. ಜನ ಎದ್ದು ಬರ್ತಾರೆ. ಒಂದು ದಿನ ಆದಿತ್ಯವಾರ ಇಲ್ಲಿ ಜನ ಸೇರಿದ್ರೆ ಖಂಡಿತವಾಗಿ ಅವರಿಗೆಲ್ಲರಿಗೂ ಅದರ ತಿಳುವಳಿಕೆ ಸಿಗ್ತದೆ, ಏನು ಮಾಡಬೇಕು ಬೇಡವಾ ಅಂತ ಹೇಳುವಂಥದ್ದು.
ನಮ್ಮ ಹೆಸರು
ಡಾಕ್ಟರ್ ಆಕಾಶ್ ರಾಜ್ ಜೈನ್ ಅಂತ. ನಾನು ಸ್ಯಾಂಕ್ಷನ್ ಆದಾಗ ನಾವೆಲ್ಲರೂ ಖುಷಿ ಪಟ್ಟಿದ್ದೇವೆ. ಆದರೆ ಇದು ಏನು ಫ್ಲೈಓವರ್ ಕೆಲಸ ಅಲ್ಲ, ಇದು ಜಸ್ಟ್ ಅಂಡರ್ ಪಾಸ್ ಕೆಲಸ. ಒಂದಷ್ಟು ಮಣ್ಣನ್ನು ತೆಗೆದು ಅಲ್ಲಿ ಒಂದು ರಸ್ತೆ ನಿರ್ಮಿಸುವಂಥ ಕೆಲಸ. ಕಲ್ಲು ಬಂಡೆ ಸಿಕ್ಕಿದೆ ಅನ್ನುವಂಥ ಒಂದು ಕಾರಣ ಉಂಟು. ಆದರೆ ಒಂದೂವರೆ ವರ್ಷ ಕಲ್ಲು ಹೊಡಿತಾ ಕೂತ್ರೆ ಹೇಗೆ? ಕಲ್ಲು ಹೊಡಿಲಿಕ್ಕೆ ಅಷ್ಟು ಗ- ಉಂಟ ಕಲ್ಲಲ್ಲಿ? ಇಲ್ಲ, ನಿಧಾನಗತಿಯಲ್ಲಿ ಕೆಲಸ ಆಗ್ತಾ ಉಂಟು. ಇಷ್ಟು ನಿಧಾನಗತಿಯಲ್ಲಿ ಕೆಲಸ ಆದರೆ ಸಾರ್ವಜನಿಕರು ಹೇಗೆ ಒಂದು ಇದನ್ನು ಸಹಿಸಿಕೊಳ್ಳೋದು ಹೇಗೆ?
ಎಲ್ಲಿ ಅಂತ ಹೇಳಿ ಇಲ್ಲಿಂದ ಬ- ಇಲ್ಲಿಂದ ಇಳಿದು ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿಂದ ಹಿಡಿದು ಅದು ಬಿಡಿ, ಬಸ್ಸಿನ ವ್ಯವಸ್ಥೆಯು ಕೂಡ ಇಲ್ಲ. ಇಲ್ಲಿಂದ ಸಂತೆಕಟ್ಟೆಗೆ ಮಿಲಾಗ್ರಿಸ್ ಕಾಲೇಜಿಗೆ ಎರಡು ಕಿಲೋಮೀಟರ್ ಉಂಟು. ನಾನು ಒಂಬತ್ತುವರೆಗೆ ಗೇಟ್ ಕ್ಲೋಸ್ ಮಾಡ್ತೇನೆ. ಆ ಒಂಬತ್ತುವರೆಗೆ ಮಕ್ಕಳಿಗೆ ಬರ್ಲಿಕ್ಕೆ ಆಗ್ತದ?
ಆ? ಕೇವಲ ಮಕ್ಕಳಿಗೆ ಮಾತ್ರ ಅಲ್ಲ, ಈ ಆ, ಎಲ್ಲರ ಮನೆಯಲ್ಲಿ ಗಾಡಿ ಇರ್ತದೆ ಅಂತ ಹೇಳ್ತಾರೆ, ಅದು ಸರಿ ಅಲ್ಲ. ಈ ಪ- ಪ್ರಾಯದವರು, ವಯಸ್ಸಿಗೆ ಬಂದವರು ಅವರು ಏನು ಮಾಡೋದು? ಮಕ್ಕಳು ಹೊತ್ಕೊಂಡು ಬಂದಂಥ ತಾಯಿಯವರು ಹೇಗೆ ಕ್ರಾಸ್ ಮಾಡೋದು? ಇಲ್ಲಿ ಸಂತೆಕಟ್ಟೆ ದೊಡ್ಡ ಜಂಕ್ಷನ್ ಆಗಿದೆ, ಡಾಕ್ಟರ್ಸ್, ಅಂಗಡಿಗಳು ಎಲ್ಲ ಅಲ್ಲಿಯೇ ಇವೆ. ಅಲ್ಲಿ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಅಲ್ಲಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡದೆ ಈ ರೋಡನ್ನು ಮಾಡ್ತಾ ಇದ್ದಾರೆ. ಅದು ಯಾವ ಪುರುಷಾರ್ಥ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಈ ನಮ್ಮ
ಈ ಸ್ಟ್ರೆಚ್ ಇದು ಓಪನ್ ಮಲ್ಜಿ ಬಂದ ಕೂಡ ಬರ್ಸ ಬರ್ತದೆ. ಅದಕ್ಕೆ ಇಡೀ ಆರು ತಿಂಗಳು ಬೇಲೆ ಬೇರೆಗೆ ಆಗ್ತದೆ. ಒಂದು ಬ್ಲಾಕ್ ಆಗ್ಬೋದು. ಅಟ್ಲೀಸ್ಟ್ ಈಗ ಅಂಡರ್ ಪಾಸ್ ಒಂದು ಸೈಡ್ ಓಪನ್ ಮಲ್ತು ಕೊರ್ಲೆ ಬಂದು ಲೋಕಲ್ ಡಿಮಾಂಡ್ ಮಲ್ತೆ ಆಡದೆ ಅವು ಮಲ್ತೆ. ಇದು ಕೂಡ ಏನಾದ್ರು ಬಂದಾಗ ಫಿಶ್ ಮಾರ್ಕೆಟ್ ಅಲ್ಪ ಅಥವಾ ಸಂತೆ ಮಾರ್ಕೆಟ್ ಅಲ್ಪ ಕೊರ್ಕ ಬಂದು ಹೊರ ಡಿಸಿಷನ್ ಆಡ ಪಕ್ಕ ಕನ್ಸ್ಟ್ರಕ್ಷನ್ ಅವನಾಗ ಅಕ್ಲೇನ ಬಂದ ಬಂದಾಗ ಅಟ್ಲೀಸ್ಟ್ ಒಂದು ಪದಿನೈದು ದಿನ ಸ್ಟ್ರೆಚ್ ಓಪನ್ ಮಲ್ತು ಕೊರ್ಪ ದೇಪಡ ಕೂಡ ಬರ್ಸ ಬರ್ತದ ಕೂಡ ಒಂಜಿ ವರ್ಷದ ಪಿರ ಹೋಗ್ಬೋದು. ಆಜಿ ತಿಂಗಳು ಬರ್ಸ ಬರ್ತ ಕನ್ಸ್ಟ್ರಕ್ಷನ್ ಮಲ್ತಾರೆ ಅದು ಆ ಸೈಡ್ ತಗೊಂಡು ಐಗೋಸ್ಕರ ಲೆಸತ್ತಿನಾಗಲಿ ಇಂಜಿನಿಯರ್ ಆಗಲಿ ಲೆತ್ತಿನ ಬಂದಾಗ ಇದು ಸರ್ವಿಸ್ ರೋಡ್ ಓಪನ್ ಇದನ್ನು ಓಪನ್ ಮಾಡ್ತದೆ, ಕ್ಲಿಯರ್ ಮಾಡ್ತಾರೆ ಇಲ್ಲ.
ಎಕ್ಸ್ಪ್ರೆಸ್ ಬಸ್ ಆಕ್ಚುಲಿ ಮಾರ್ಕೆಟ್ ಹೋಗ್ಬೋದು.
ಎಕ್ಸ್ಪ್ರೆಸ್ ಬಂದಾಗ ಆರ್ ಟಿ ಒದ ಪರ್ಮಿಷನ್ ಪ್ರಕಾರ ಯಾಕಂದ್ರೆ ಸಂತೆಕಟ್ಟೆಗೆ ಆಗಲಿ ಶಾಪ್ ಇತ್ತು.
ಸಂತೆಕಟ್ಟೆ ಲೋಕಲ್ ಶಾಪ್.
ಅವೇನ ಪನ್ಪಿನ ಜಿ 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 Practical ಅದು ಬಂತಿಲ್ಲ ಬಂದ್ಬೇಕಾ ಆ ಕಡೆ ರಿಕ್ವೆಸ್ಟ್ ಸಂತೆಕಟ್ಟೆ ಶಾಪ್ ಇತ್ತು ಅವೇ ನಮ್ಮ ಮಲ್ಪೋಡು.
ಲೋಕಲ್ shop. ಸಂತೆಕಟ್ಟೆ ಲೋಕಲ್.
ನಮ್ಮ ಜನಕ್ಕೆ ಡಿಮಾಂಡ್ಗೋಸ್ಕರ ಮಲ್ಪೋಡು.
Okay okay sir.
R T ಒದ ಕಡೆ ಬಂದು ಮಲ್ಪೋಡು. ಆಕ್ಚುಲಿ ಎಕ್ಸ್ಪ್ರೆಸ್ ಕಟಪಾಡಿ ಇಜ್ಜಿ.
Request stop, request stop.
ನಮ್ಮ ರಿಕ್ವೆಸ್ಟ್ ಐಕಿತ ಏನ ಬಂದಾಗ ಏನ ನಿಗಲಿಗೆ ಏನ ನಿಗಲ ಡಿಮಾಂಡ್ ಉಂಟು ಓ ರೀತಿ ಬೋರ್ಡ್ ಮಲ್ಪಕ ಕರೆಕ್ಟ್.
ಬ್ರಹ್ಮಾವರ ಮಾತ್ರ.
ಇದು ಇಂಜಿನಿಯರ್ಸ್ ನಾಗ ಬೈದೇರೆ, ಕಾಂಟ್ರಾಕ್ಟ್ ನಾಗ ಬೈದೇರೆ, ಅಂಡರ್ ಪಾಸ್ ಯಾಪ ಕ್ಲಿಯರ್ ಮತ್ತೆ ಮಲ್ದೇರೆ ನಿಗಲಿಗೆ ಸರ್ವಿಸ್ ರೋಡ್.
Service road.
ಒಂದು ರೋಡ್ ರೋಡ್ ಕ್ರಾಸ್ ಮಲ್ಪರೆ ಆಪಿನ ಬೊಕ್ಕ ಜೋಕುಲು ಮುಲ್ತುರ್ದು ಕಾಲೇಜ್ ಮುಟ್ಟಲು ಸಾಧ್ಯನೇ ಇಲ್ಲ. ಕಲ್ಯಾಣಪುರ ಬರ್ಪಿನ ಐದು ಬಸ್ ಇತ್ತು ಸರ್, ಈಗ ಒಂದೇ ಬಸ್ ಇತ್ತು.
ಏನು ಬರ್ತದೆ ಡೆವಲಪ್ಮೆಂಟ್ ಅವನಾಗ ಒಂಜಿ ಆ- ಐ- ಒಂಜಿ
ಅವು ಡೆವಲಪ್ ಖುಷಿ ಆಗ್ತದೆ ಸರ್ ಅವು.
ಅಲ್ಲಿಂದ ಪ್ರಾಬ್ಲಮ್ ಏನೇನು ಬಂದಾಗ ಆಜಿ ತಿಂಗಳದ ವರ್ಕ್ ಒಂದು ವರ್ಷ ಗಾಡಿ ಬಂಡೆ ಸಿಕ್ಕುತ್ತೆ. ಬಂಡೆ ಸಿಕ್ಕಿ ತರಪೇರೆ ಹೋದಾಗ ಈಗ ಸೈಡ್ ಸ್ಟೇ ಬಂತು ನನ್ನ ಕರೆಕ್ಟ್ ಬಿಲ್ಡಿಂಗ್ ಕ್ರ್ಯಾಕ್ ಬರ್ಬೋದು. ಐಕ ಮ್ಯಾನ್ವಲ್ ಮಲ್ತೆ ಮತ್ತೆ ಬಂಡೆ ಏನಿದೆ ನಮ್ಮ ರಾಕ್ ಸಿಕ್ಕಿನದಾಗ ಆಯ್ತು ಬಾಂಬ್ ತರ್ತದ ಏನಾಗ್ಬೋದು ಬಿಲ್ಡಿಂಗ್ ಪೂರ ನಿಗನ ಕ್ರ್ಯಾಕ್ ಆಗ್ಬೋದು. ಐಗೋಸ್ಕರ ಆಜಿ ತಿಂಗಳು ಡಿಲೇ.